ಸೊ ಇಲ್ಲಿ ನೋಡಿ ಅಂತ ಇದು, ಇದನ್ನು ಸುಟ್ಟ ಮಣ್ಣು. ಬೇಸಿಗೆ ಬಂತು, ಆದರೂ ಕೂಡ ಜಿಗಣೆ ಒಂದೊಂದು ಹೀಗಿರ್ತದೆ ಕಾಯಿ. ಅದನ್ನು ತಲೆ ಖುಷಿ ಆಗ್ತಾ ಉಂಟು, ಅಂದರೆ ಒಂದು ಪರಿಶ್ರಮದ ಬೆಲೆ ಇದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಮಧ್ಯಾಹ್ನಕ್ಕೆ ಮುಂಡಿ ಸಾಂಬಾರು, ಹಾಗೆ ಅಪ್ಪ ನನಗೆ ಕುಯ್ದು ಕೊಡ್ತಿದ್ದಾರೆ. ಇದು ಸ್ವಲ್ಪ ತುರಿಸ್ತದಲ್ಲ, ಹಾಗೆ ಮುಂಡಿ ಸ್ವರ್ಣಗೆಡ್ಡೆ ಎಲ್ಲ ಅಪ್ಪನೇ ಕೊಯ್ದು ಕೊಡೋದು. ಇದಕ್ಕೆ ಅಂತ ಹೇಳೋದು ಮೋಟ ಕತ್ತಿ. ಹಾಗೆ ಇವತ್ತು ವರ್ಕಿಗೆ ಜನ ಬರ್ತಾ ಇದ್ದಾರೆ. ಒಂದು ಪೈಂಟ್ ಮಾಡೋದು, ಇನ್ನು ತೋಟದಲ್ಲಿರೋದು ಕಾಣಜೆ ತೆಗಿಲಿಕ್ಕೆ. ಅದನ್ನು ನಿಮಗೆ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಪೊಟ್ಟ ಸಹ ಶಾರ್ಟ್ ಕೊಡ್ತಾಳೆ ಇವಳು. ಸೊ ಇಲ್ಲಿ ನೋಡಿ ಅಂತ ಇದು, ಇದನ್ನು ಸುಟ್ಟ ಮಣ್ಣು ಮಾಡೋದು ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ತರಕಾರಿ ಗಿಡಕ್ಕೆ ಮತ್ತು ಎಲ್ಲಕ್ಕೆ ಕೂಡ ಸಹ ಹಾಕಲಿಕ್ಕೆ ಆಗ್ತದೆ. ಅಂದರೆ ಇದು ತಣ್ಣದ ಮೇಲೆ ಮಣ್ಣನ್ನು ಸುಡುವಂಥದ್ದು, ಅಂದರೆ ಬೇರೆ ಬೇರೆ ಕಟ್ಟಿಗೆ ವೇಸ್ಟ್ ಇದ್ದದನ್ನೆಲ್ಲ ಹಾಕಿ. ಇದು ಒಂದು 2 ದಿವಸ ಆಯಿತು ಹಾಕಿ, ಇನ್ನೂ ಆಗ್ತಾನೇ ಉಂಟು. ರಾತ್ರಿ ಒಳ್ಳೆ ವಾಲ್ಕೆನೋ ಥರ ಕಾಣ್ತಿರ್ತದೆ.
ನಂದಿ ಇದ್ದಾನಲ್ಲ, ಅವನು ಬೈತಾ ಇರ್ತಾನೆ. ಇದು ಚಿಕ್ಕ ಬೆಕ್ಕಿಗೆ ಅಡ್ಜಸ್ಟ್ ಆಗಲಿಲ್ಲಲ್ಲ ನಮ್ಮ ಇವನಿಗೆ. ಇವನು ಕಂಟು ಅಂತ ಅನಿಸ್ತದೆ ನನಗೆ, ಸರಿ ಗೊತ್ತಿಲ್ಲ, ಇನ್ನು ದೊಡ್ಡಾದ್ಮೇಲೆ ಗೊತ್ತಾಗಬೇಕಷ್ಟೇ. ಈಗ ಹೇಗೋ ಚೂರು ಅಡ್ಜಸ್ಟ್ ಮಾಡಿಸಿದ್ದೇನೆ ಸಮಾಧಾನ ಮಾಡಿ ಮಾಡಿ, ಇಲ್ಲಾಂದರೆ ಬೈಯುವುದೇ ಇವ ಆಯಿತಾ, ಪಿಸ್ಸ ಪಿಸ್ಸ ಅಂತ ಮಾಡ್ತಾರೆ. ಅಡ್ಜಸ್ಟ್ ಆಗಬೇಕಷ್ಟೇ ಅಲ್ಲ. ಹಾಗೆ ಈಗ ಇವನ ಹತ್ರ ಬಿಟ್ಟಿದ್ದೇನೆ ಒಂದು ಸ್ವಲ್ಪ ಆಟ ಆಡಲಿ ಅಂತ. ನಂದಿ ಮತ್ತು ಶಂಭು ಚಿಕ್ಕ ಇರುವಾಗ ಇಬ್ಬರು ಒಟ್ಟಿಗಿದ್ದದಲ್ಲ, ಹಾಗೆ ಆಟ ಆಡ್ತಿದ್ರು. ಈಗ ಇವನಿಗೆ ಯಾರಿಲ್ಲ ಆಡಲಿಕ್ಕೆ, ಅದಕ್ಕೆ ಎಲ್ಲ ಕಡೆ ಓಡಾಡ್ತಾ ನೋಡ್ತಾ ಇರ್ತಾನೆ. ಇವನು ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾನೆ, ಇಲ್ಲಾಂದರೆ ಬೈಯುವುದೇ ಬೈಯುವುದಿವ, ಪಸ ಪಸ ಅಂತ ಮಾಡ್ತಿದ್ದ. ಈಗ ಚೂರು ಚೂರು ಕಡಿಮೆ ಆಗಿದೆ. ಹಾಗೆ ಅಡ್ಜಸ್ಟ್ ಆಗಿದ್ದಾನೆ ನೋಡಿ ಅಂತೆ. ಅಯ್ಯೋ, ಇದು ತಿಂಡಿ ಆಯಿತು. ಮನೆಯಲ್ಲಿ ವರ್ಕಿಗೆ ಬಂದಿದ್ದಾರಲ್ಲ, ಹಾಗೆ ಅವರಿಗೆ ಕೂಡ ತಿಂಡಿ ಕೊಟ್ಟಾಯಿತು. ಮತ್ತು ತೋಟದ ವರ್ಕಿಗೆ ಬಂದಿದ್ದಾರೆ. ಅಂದರೆ ರಾಮಪತ್ರೆದು ಕಾಯಿ ಉಂಟಲ್ಲ, ಲಾಸ್ಟ್ ಇಯರ್ ಅಪ್ಪ ಕೊಯ್ತು, ಮತ್ತು ನಾವು ಅದನ್ನು ಗುತ್ತಿ ಅದರದ್ದು ಹೂವನ್ನು ಸಪ್ರೇಟ್ ಮಾಡಿ ಸೇಲ್ ಮಾಡ್ತಾಯಿದ್ವಿ. ಬಂತು ನಾನು ಹೇಳಿದೆಲ್ಲ ನವಂಬರ್ ಡಿಸೆಂಬರಲ್ಲಿ ಸೀಸನ್. ಆದರೆ ಈ ಸಲ ಮಳೆ ಜಾಸ್ತಿ ಬಂದದ್ರಿಂದ ಬೇಗನೆ ಬೆಳ್ತಿದೆ ಅಂತ ಕಾಣ್ತದೆ. ಇಲ್ಲಾಂತ ಹೇಳಿದರೆ ಡಿಸೆಂಬರಲ್ಲಿ ಕೊಯ್ತಿದ್ವಿ, ಈ ಸಲ ಒಂದು ಸ್ವಲ್ಪ ಬೇಗ. ಹಾಗೆ ಈ ಸಲ ಅಪ್ಪನಿಗೆ ಮರಕ್ಕೆ ಹತ್ತಿ ಕೊಯ್ತು ಅದನ್ನು ಗುದ್ದುವಷ್ಟು ಎನರ್ಜಿ ಇಲ್ಲ, ಮತ್ತು ಅಷ್ಟು ಅವರಿಗೆ ಸಾಕು ಅಂದರೆ ಮರಕ್ಕೆ ಹತ್ತಾಗುವಷ್ಟರಲ್ಲಿ ಶ್ವಾಸ ತಗೊಳ್ಳಿಕ್ಕೆ ಕಷ್ಟ ಆಗ್ತದಂತೆ. ಅದಕ್ಕೋಸ್ಕರ ಈ ಸಲ ನಾವು ಬೇರೆಯವರನ್ನು ಬರಲಿಕ್ಕೆ ಹೇಳಿದ್ದು. ಹಾಗಾಗಿ ಅವರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ತೋಟದಲ್ಲಿ. ನಂಗೆ ತೋಟಕ್ಕೆ ಹೋಗಲಿಕ್ಕಿದ್ದರೆ ನಾನು ಟ್ರೈ ಮಾಡ್ತೇನೆ ವೀಡಿಯೋ ಮಾಡಲಿಕ್ಕೆ ಅವ್ರದ್ದು ವರ್ಕ್ ಇದು. ಯಾಕಂದರೆ ನನಗೆ ಇನ್ನೂ ಮಧ್ಯಾಹ್ನದ ಊಟದ್ದು ಪ್ರಿಪರೇಷನ್ ಆಗಬೇಕು, ಹಾಗಾಗಿ ಒಂದು ಸ್ವಲ್ಪ ಬ್ಯುಸಿ ಇದ್ದೇನೆ ನಾನು. ಈಗ ದನಗಳ ಹತ್ರ ಹೊರಟೆ, ಕಟ್ಟಿದ ಮೇಲಿಂದ ಇನ್ನೂ ಹೋಗಬೇಕಷ್ಟೇ ನಾನು. ಹಾಗೆ ದನಗಳ ಹತ್ರ ಬಂದೆ ಇವರನ್ನು ಬದಲಿಸುವ ಅಂತ. ಇವರು ಓಡಿ ಬರೋದು ಇಲ್ಲಿಗೆ ಆಯಿತಾ, ಹಾಗಾಗಿ ಉಪಾಯ ಇಲ್ಲದೆ ಕಟ್ಟಬೇಕು. ಮತ್ತು ಹುಲ್ಲು ಮಾಡಿದರೆ ಆಗ್ಬೋದು, ಹುಲ್ಲು ಉಂಟು. ಮನೆಗೆ ಬರುವಾಗ ಸೀದಾ ಕರ್ಕೊಂಡು ಬರೋದೆ, ಮಧ್ಯಾಹ್ನ ಬಂದರೆ ಮಧ್ಯಾಹ್ನನೇ ಕರ್ಕೊಂಡು ಬರೋದು. ಕೊಕ್ಕರೆ ನೋಡಿ ಎಷ್ಟು ಚೆಂದ ಕೂತಿದೆ ಆರಾಮದಲ್ಲಿ. ಮತ್ತು ಮೊನ್ನೆಯಿಂದ ಕೆಲವ್ರದ್ದು ಕಮೆಂಟ್ ಉಂಟು, ನಾನು ಮಾತಾಡೋದು ಇಂಗ್ಲೀಷಲ್ಲಿ ಕೇಳ್ತದೆ ಅಂತ. ನಾನು ಕನ್ನಡದಲ್ಲೇ ಮಾತಾಡ್ತಿದ್ದೇನೆ. ಆದರೆ ನಿಮ್ಮ ನಿಮ್ಮ ಫೋನಲ್ಲಿ ಒಂದು ಸೆಟ್ಟಿಂಗ್ ಆಪ್ಷನ್ ಇರ್ತದೆ. ನಂದು ವೀಡಿಯೋ ಪ್ಲೇ ಆಗಬೇಕಾದ್ರೆ ಅಲ್ಲಿ ಸೈಡ್ 3 ಬಟನ್ ಕಾಣ್ತದೆ, ಅದನ್ನು ಪ್ರೆಸ್ ಮಾಡಿದರೆ ಅಲ್ಲಿ ಲ್ಯಾಂಗ್ವೇಜ್ ಅಂತ ಆಪ್ಷನ್ ಉಂಟು. ಆ ಆಪ್ಷನನ್ನು ಪ್ರೆಸ್ ಮಾಡಿದರೆ ಒಂದು ಹಿಂದಿ ಒರಿಜಿನಲ್ ಬರ್ತದೆ, ಇನ್ನು ಕೆಳಗಡೆ ಇಂಗ್ಲೀಷ್ UK ಅಂತ ಬರ್ತದೆ. ಅದಕ್ಕಿಂತ ಒರಿಜಿನಲ್ ಹಿಂದಿ ಅಂತ ಉಂಟಲ್ಲ, ಅದನ್ನು ಒತ್ತಿದರೆ ನಾನು ಮಾತಾಡ್ತಿರೋದೇ ಒರಿಜಿನಲ್ ಬರ್ತದೆ. ಅದು ಕೆಲವರಿಗೆ ಮಾತ್ರ. ನನಗೆ ಸಹ ಮೊನ್ನೆ ಏನಾಯಿತು ಅಂತ ಹೇಳಿದರೆ, ನಾನು ಪೂಜಕ್ಕನ ಮನೆಯದು ವ್ಲಾಗ್ ಹಾಕಿದ್ದೆ ಅಲ್ಲ, ಮದುವೆದು. ಸೊ ಅಲ್ಲಿಂದ ಅದು ಅಪ್ಲೋಡ್ ಆಗಿ ಆದಮೇಲೆ ನನ್ನ ಫೋನಲ್ಲಿ ಕರೆಕ್ಟ್ ಇತ್ತು. ಆದರೆ ನನಗೆ ಆಫೀಸಿಂದ ಗಣಿ ಫೋನ್ ಮಾಡಿ ಹೇಳಿದರು, ನಿನ್ನದು ಸ್ಪ್ಯಾನಿಷಲ್ಲಿ ಮಾತಾಡುವಾಗ ಏನೋ ಬರ್ತಾ ಉಂಟು ಅಂತೇಳಿ. ಅದಕ್ಕೆ ನನಗೆ ಓಕೆ, ಅದು ನಂದು ಏನೋ ರಾಂಗ್ ಇದೆ, ನಾನು ಅಪ್ಲೋಡ್ ಮಾಡಿದ್ದೇನೋ ಪ್ರಾಬ್ಲಮ್ ಉಂಟು ಅಂತ ಹೇಳಿ ನಾನು ಅದನ್ನು ಡಿಲೀಟ್ ಮಾಡಿದೆ. ಸೊ ನೆಕ್ಸ್ಟ್ ಅಪ್ಲೋಡ್ ಮಾಡಿದಾಗ ನನ್ನ ಅಕ್ಕನವರೆಲ್ಲ ಹೇಳಿದ್ರು, ನಮಗೆಲ್ಲ ಕರೆಕ್ಟ್ ಕೇಳ್ತಾ ಇತ್ತು ಅಂತ. ಹಾಗಾಗಿ ನಾನು ಅದನ್ನು ಗಣಿಯವರ ಫೋನಲ್ಲಿ ಓಪನ್ ಮಾಡಿ ನೋಡಿದಾಗ ಅಲ್ಲಿ ಲ್ಯಾಂಗ್ವೇಜಿದು ಆಪ್ಷನ್ ಕೊಟ್ಟಾಗ ನಾನು ಅದೇ ಹಿಂದಿ ಒರಿಜಿನಲ್ ಅಂತ ಕೊಟ್ಟಾಗ ಕರೆಕ್ಟ್ ಬಂತು. ಹಾಗಾಗಿ ನೀವು ಕೂಡ ಹಾಗೆ ಟ್ರೈ ಮಾಡಿ, ಯಾಕಂದರೆ ನನ್ನ ಫೋನಲ್ಲಿ ನಾನು ಅಪ್ಲೋಡ್ ಮಾಡೋದು, ನಾನು ಎಡಿಟ್ ಮಾಡೋದೆಲ್ಲ ಕರೆಕ್ಟ್ ಇರ್ತದೆ, ನಿಮ್ಮದ್ರಲ್ಲೇ ಏನಾದರೂ ಸೆಟ್ಟಿಂಗ್ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿ. ಇದನ್ನು ನಾನು ಮೊನ್ನೆಯಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ, ಆದರೆ ಟೈಪ್ ಮಾಡಲಿಕ್ಕೆ ತುಂಬ ಲಾಂಗ್ ಆಗ್ತದಲ್ಲ, ಅದಕ್ಕೋಸ್ಕರ ಟೈಪ್ ಮಾಡಲಿಲ್ಲ. ಕಮೆಂಟಲ್ಲಿ ಅದನ್ನು ವ್ಲಾಗಲ್ಲಿ ಹೇಳಿಬಿಡುವ ಅಂತ ಅಂದ್ಕೊಂಡೆ. ಹಾಗೆ ನೀವು ಯಾರಾದರೂ ಈ ಥರದ್ದು ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರೆ ಟ್ರೈ ಮಾಡಿ ನೋಡಿ. ದನಗಳನ್ನಿಬ್ಬರನ್ನು ಕೂಡ ಬದಲಿಸಿದೆ. ಈಗ ತೋಟದಲ್ಲಿ ಆಗಿ ಹೋಗುವ. ನಾನು ಹೇಳಿದ್ದೇನೆಲ್ಲ ರಾಮಪತ್ರೆ ಕೊಯ್ತಾ ಇದ್ದಾರೆ ಅಂತ, ಹಾಗೆ ನೋಡುವ. ಅವರಿಗೆ ಚಹಾ ಅಪ್ಪ ಕೊಂಡೋಗಿ ಕೊಟ್ಟಿದ್ದಾರೆ, ಕುಡ್ದಾಗಿದ್ದರೆ ಅವ್ರದ್ದು ವರ್ಕ್ ಹೇಗೆ ಉಂಟು ಅಂತ ನೋಡಿ ಅಲ್ಲಿಂದ ಮತ್ತೆ ಮನೆಗೆ ಹೋಗುವ. ಅಪ್ಪ ಇಲ್ಲಿ ಹುಲ್ಲು ಎರಿತಿದ್ದಾರೆ, ಯಾಕಂದರೆ ಇಲ್ಲಿ ಸಹ ರಾಮಪತ್ರೆದ ಗಿಡ ಉಂಟು. ಹಾಗೆ ಅವ್ರು ಕೊಯ್ಯುವಾಗ ಕಾಯಿ ಸಿಗಬೇಕಲ್ಲ, ನಿನ್ನೆ ಒಂದು ಕಡೆ ಕ್ಲೀನ್ ಮಾಡಿದ್ದು, ಅದರದ್ದು ಕ್ಲೀನ್ ಮಾಡಿದ್ವಿ. ಸೊ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಂಟು, ಹಾಗಾಗಿ ಈ ಹುಲ್ಲಲ್ಲಿ ಬಿದ್ದರೆ ಸಿಗುವುದಿಲ್ಲ ಅಂತೇಳಿ ಹುಲ್ಲು ಹಿರಿತಾ ಇದ್ದಾರೆ ಅಪ್ಪ. ಬೇಸಿಗೆ ಬಂತು, ಆದರೂ ಕೂಡ ಜಿಗಣೆ ಒಂದೊಂದು ಇರ್ತದೆ. ನಾವು ಉಂಬುರು ಅಂತ ಹೇಳೋದಾಯ್ತಾ ಇದಕ್ಕೆ, ಕೆಲವರು ಉಂಬಳ ಅಂತ ಹೇಳ್ತಾರೆ, ಮತ್ತು ಜಿಗಣೆ ಅಂತ ಹೇಳ್ತಾರೆ. ಕೆಲವರಿಗೆ ಇದನ್ನು ನೋಡಿದ್ರೇ ಭಯ. ಸಿಟಿಯವರಿಗೆ ನಿಮಗೇನು ಅನ್ನಿಸ್ತದೆ ಅಂತ ಹೇಳಿ. ನನಗಂತೂ ಎಂತ ಅನಿಸೋದಿಲ್ಲ, ಚಿಕ್ಕ ಇರುವಾಗಿಂದಲೂ ಅಭ್ಯಾಸ ಅಲ್ಲ. ಹಾಗೆ ನೋಡಿ ಅಂತೆ ಎಷ್ಟು ಚಂದ ಕ್ಯಾಟ್ ವಾಕ್ ಮಾಡ್ತಾ ಉಂಟು ಅಂತ. ಇದರಲ್ಲಿ ಇರೋದು ಕಾಯಿಯನ್ನು ಕೊಯ್ಲಿಕ್ಕೆ ಉಂಟು, ಹಾಗಾಗಿ ನೋಡಿ ಕೆಳಗೆ ಚಂದ ಮಾಡಿ ಹುಲ್ಲಿರ್ತದ್ದು. ಇದರಲ್ಲಿ ಸುಮಾರಷ್ಟು ಕಾಯಿಗಳಿತ್ತು, ಆದರೆ ಮಳೆಗಾಲದಲ್ಲಿ ಮಳೆ ಜಾಸ್ತಿ ಆದ್ದರಿಂದ ಈ ಥರದ್ದು ಪ್ರಾಬ್ಲಮ್ ಆಯಿತು ನೋಡಿ ಅಂತೆ. ಇದು ವೇಸ್ಟ್ ಈ ಥರ ಆದರೆ, ಕಾಯಿಗಳು ಈ ಥರ ಇರಬೇಕು.
ಹಾಗೆ ನೋಡಿ, ಈ ಥರ ಸುಮಾರಾಗಿದೆ. ಆದ್ದರಿಂದ ನಮಗೆ ಈ ಸಲ ಇದರಲ್ಲಿ ಕಡಿಮೆ ಸಿಕ್ಕಿದ್ದು. ಸುಮಾರು ಕಾಯಿಗಳು ಈ ಥರ ಆಗಿ ವೇಸ್ಟ್ ಆಗಿದೆ. ಹಾಗೆ ಈ ಮರದಲ್ಲಿ ಸುಮಾರು ಹಿಡ್ದಿತ್ತಾಯ್ತಾ. ಆದರೆ ಮಳೆಗಾಲದಲ್ಲಿ ನಾನು ನಿಮಗೆ ಹೇಳಿದ್ದೆ ಈ ಥರದ್ದು ಪ್ರಾಬ್ಲಮ್ ಆಗಿದೆ ಅಂತ. ಹಾಗಾಗಿ ನಮಗೆ ಕಳೆದ ವರ್ಷ ಸಿಕ್ಕಿದಷ್ಟಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಸಿಗ್ಬೋದು ಅಂತ ಅಪ್ಪ ಹೇಳ್ತಾರೆ. ಕಳೆದ ವರ್ಷ ಕಡಿಮೆ ಇತ್ತು. ಹಾಗೆ ಅಂದರೆ ಆ ಮಳೆ ನೋಡಿದರೆ ಒಂದು ಕಾಯಿ ಕೂಡ ಉಳಿಲಿಕ್ಕಿಲ್ಲ ಅಂತ ಅನಿಸ್ತಾ ಇತ್ತು. ಬಟ್ ಇಷ್ಟು ಉಳಿದಿದೆಯಲ್ಲ, ಅದು ಪುಣ್ಯ ಅಂತ ಹೇಳ್ಕೊಳ್ಬೋದು ಅಷ್ಟೇ. ಸೊ ಇದು ನೋಡಿ, ರಾಮಪತ್ರೆ ಲಾಸ್ಟ್ ಇಯರ್ ಮಾಡಿದ್ವಲ್ಲ, ಇದೆ. ಹೀಗಿರ್ತದೆ ಕಾಯಿ. ಅದನ್ನು ತಲೆಗೆ ಇಲ್ಲಿಗೆ ಹೊಡೆದು ಆಮೇಲೆ ಇದನ್ನು ಸೀಡನ್ನು ಸಪ್ರೇಟ್ ಮಾಡೋದು. ಸೀಡ್ ನೋಡಿ ಈ ಥರ ಇರ್ತದೆ. ಇಲ್ಲಿ ನೋಡಿ ಅಣ್ಣ ಬಿಡಿಸ್ತಾ ಇದ್ದಾರೆ. ನಮ್ಮದು ಇಲ್ಲಿ ತೋಟದಲ್ಲಿ ಇಲ್ಲಿ ಒಂದು 3 ಮರ ಇತ್ತು, ಅದರದ್ದು ಈಗ ಕೊಯ್ದರು. ಕೊಯ್ದು ಆಮೇಲೆ ಈ ಥರ ರಾಶಿ ಹಾಕಿ ಈ ಥರ ಕಲ್ಲು ಮಾಡಿ ಆಮೇಲೆ ಅದನ್ನು ಹೀಗೆ ಇಟ್ಟು ಗುದ್ದಿ ಮತ್ತೆ ಸಪ್ರೇಟ್ ಮಾಡಿ ಇದನ್ನು ಸಪ್ರೇಟ್ ಮಾಡಿ ಹೂವನ್ನು ಸೇಲ್ ಮಾಡೋದು. ಬೇರೆ ಯಾವುದು ಕೂಡ ಉಪಯೋಗ ಇಲ್ಲ, ಇದು ಮಾತ್ರ. ಲಾಸ್ಟ್ ಟೈಮ್ ರಾಮಪತ್ರೆ ಇದು ಹೂ ಸೇಲ್ ಮಾಡಿ ಆದಮೇಲೆ ಆಶಮ್ಮ ಹೇಳಿದರು ನನಗೆ ಅದರದ್ದು ಹೂ ಬೇಕಿತ್ತು ಅಂತ. ಹಾಗೆ ಈ ವರ್ಷ ಒಂದು ಸ್ವಲ್ಪ ಅವರಿಗೆ ತೆಗೆದಿಡಬೇಕು. ಅಂದರೆ ಈಗ ಅವರಿಗೆ ಸೀಸನ್ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಿರಲಿಕ್ಕಿಲ್ಲ. ನಾವು ಎಂತಕ್ಕೂ ಸಹ ಯೂಸ್ ಮಾಡೋದಿಲ್ಲ ಅದನ್ನು. ಕೆಲವರೆಲ್ಲ ಬಿರಿಯಾನಿ ಮಾಡಲಿಕ್ಕೆ ಯೂಸ್ ಮಾಡ್ತಾರಂತೆ, ಪಲಾವ್ ಮಾಡಲಿಕ್ಕೆ ಹಾಕ್ತೇನೆ ಅಂತೆಲ್ಲ ಹೇಳ್ತಾರೆ. ನನಗೆ ಇಲ್ಲಿ ತನಕ ಯೂಸ್ ಮಾಡಿ ಗೊತ್ತಿಲ್ಲ ಅದನ್ನು. ನಂಗೆ ಅದೊಂಥರ ನಾನು ಟೇಸ್ಟ್ ಮಾಡಿದ್ದೇನೆ ಆಯಿತಾ, ಒಣಗಿದ ಮೇಲೆ ಸಹ ಹೇಗಾಗ್ತದೆ ಅಂದರೆ ಒಂಥರ ಒಗರು ಒಗರು ಒಗರು, ನಾಲಿಗೆದು ರುಚಿಯೆಲ್ಲ ಹೋಗ್ತದೆ. ಹಾಗಾಗಿ ಅದು ಹಾಕಲಿಕ್ಕೆ ಸಹ ಹೆದರಿಕೆನೆ ನನಗೆ. ನಾವು ಸುಮ್ಮನೆ ಕೊಟ್ಬಿಟ್ಟು ಸೇಲ್ ಮಾಡೋದು ಹಾಗೆ. ಸೊ ಮಧ್ಯಾಹ್ನ ಆಗಿ ಸಂಜೆ ಕೂಡ ಆಯಿತು. ನಾನು ಹುಲ್ಲೆಲ್ಲ ಮಾಡಿ ಆಯಿತು. ಒಂದು ಸೈಡಿದ್ದು ತೋಟ ಒಂದು 20% ಕ್ಲೀನ್ ಆಯಿತು ಅಂತ ಹೇಳ್ಬೋದು. ಅಂದರೆ 100%ಅಲ್ಲಿ 20% ಜಾಗ ಕ್ಲೀನ್ ಆಯಿತು. ಇನ್ನು ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗೋದು. ಇವಾಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ನಿಮಗೆ ನೆನಪಿರ್ಬೋದು, ನಾನು ಮತ್ತು ಗಣಿ ಇಬ್ಬರು ಸೇರಿ ಚಪ್ಪಕ್ಕ ಮತ್ತು ಪುಚ್ಚ ಬಂದಿದ್ರಲ್ಲ ಅಕ್ಟೋಬರಲ್ಲಿ 1-2 ತಾರೀಕಿಗೆ. ಆ ಟೈಮಲ್ಲಿ ನಾನು ಗಣಿ ಗೋಣಿ ಹಾಕಿದ್ವಿ ಇದಕ್ಕೆ ಬಾಳೆಗೊನೆಗೆ. ಸೊ ಅಪ್ಪನಿಗೆ ಅದು ಹಣ್ಣು ಆದಾಗೆ ಪರಿಮಳ ಬಂತಂತೆ. ಹಾಗೆ ನಾನೀಗ ಹೋಗಿ ನೋಡುವಾಗ ಹಣ್ಣಾಗಿದೆ. ಈಗ ಅದನ್ನು ಕೊಯ್ಲಿಕ್ಕೆ ಹೋಗ್ತಿದ್ದೇವೆ. ನಮಗೆ ಗೋಣಿ ಹಾಕಿದ್ರಿಂದ ಸುಮಾರಷ್ಟು ಗೊನೆಗಳು ಸಿಕ್ಕಿತ್ತು. ಇಲ್ಲಾಂತೇಳಿದರೆ ಎಲ್ಲ ಕೂಡ ಮಂಗಗಳು ತಿಂದು ಹೋಗ್ತಾ ಇತ್ತು. ಈ ಸಲ ಗೋಣಿ ಹಾಕಿದ್ರಿಂದ ಸುಮಾರು ಗೊನೆಗಳನ್ನು ಸೇಲ್ ಮಾಡಲಿಕ್ಕೆ ಸಿಕ್ಕಿತ್ತು. ಗೊನೆಗಳು ಒಂದೆರಡು ಅಂತ ಸಿಕ್ಕಿದ್ರೆ ನಮಗೆ ದಿನಸಿ ತರಲಿಕ್ಕೆ ಕೂಡ ಆಗ್ತದೆ. ಹಾಗೆ ಕೊಳಿ ನೋಡಿ, ಇದೇ ಗೊನೆ. ಅಪ್ಪ ಕೊಯ್ತಿದ್ದಾರೆ. ಮೇಲೆದು ಹಣ್ಣು ಹಣ್ಣಾಗ್ತಾ ಬಂದಿದೆ. ಹಾಗೆ ಗೊನೆ ನೋಡಿ ಎಷ್ಟು ಚಂದ ಹಣ್ಣಾಗಿದೆ ಅಂತ, ಇಷ್ಟು ಚಂದ ಬೆಳೆದಿದೆ. ಈ ಥರ ಬೆಳೆದ್ರೆ ಉಂಟಲ್ಲ ಒಳ್ಳೆ ಗೊನೆ ಅಂತಂದರೆ, ಹೀಗೆ ಹೀಗೆ ಗೆರೆ ಬರ್ತಾ ಇದ್ದರೆ ಒಳ್ಳೆ ಬೆಳೆದಿದೆ ಅಂತ ಖುಷಿ ಆಗ್ತಾ ಉಂಟು. ಅಂದರೆ ಒಂದು ಪರಿಶ್ರಮದ ಬೆಲೆ ಇದು ಅಂತ. ರೇಟ್ ಸಿಗುವುದಿಲ್ಲ, ಬಟ್ ನಮಗೆ ಸೇಲ್ ಮಾಡಲಿಕ್ಕೆ ಸಿಗ್ತಾ ಉಂಟಲ್ಲ ಹಾಗೆ.